ಅಯ್ಯೋ, ನನ್ನ ಸೊಸೆ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ಮೂರು ದಿವಸದಿಂದನ. ಹಾಂ, ಅವಳೇನಾದ್ರೂ ಹೊತ್ತಿಗೆ ಸರಿಯಾಗಿ ಔಷಧಿ ಕೊಡ್ದಿದ್ರೆ, ಅಡುಗೆ ಮಾಡಿಕ್ತಿದ್ರೆ ನಾನು ಏನಾಗ್ತಿದ್ನೋ ಏನೋ. ಇಂಥ ಒಳ್ಳೆ ಮನ್ಸಿರೋ ಸೊಸೆನ ನಾನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ. ಏನೇನೋ ಅಂದ್ಕೊಂಡು ಇಷ್ಟು ದಿನ ಅವಳ ಹತ್ರ ಬರೇ ಜಗಳ ಮಾಡ್ಕೊಂಡು ಪಾಪ ಅವಳ ಮನಸ್ಸಿಗೆ ಎಷ್ಟು ನೋವು ಕೊಟ್ಟನೋ ಏನೋ. ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅಂತನ ಈಗ ಗೊತ್ತಾಗ್ತೈತೆ. ಹ್ಞೂ, ಕೆಲಸನೂ ಮಾಡ್ಕೊಂಡು, ಉಪ್ಪಿನಕಾಯಿ ಮಾಡೋಕ್ಕೂ ಕೂಲಿನೂ ಮಾಡ್ಕೊಂಡು, ಮನೇನೂ ನೋಡ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾಳೆ. ಇಂಥ ಹುಡುಗಿನ ನಾನು ತಪ್ಪಾಗಿ ತಿಳ್ಕೊಂಡಿದ್ನಲ್ಲಪ್ಪ. ಆ ಕಾಯಿಲೆ ಬರುತ್ತೆ ಅನ್ನೋ ಒಂದೇ ಒಂದು ವಿಷಯಕ್ಕೆ ನಾನು ಮದುವೆ ಮಾಡ್ಕೊಂಬದೇ ಬೇಡ ಅಂತ ಹೇಳ್ತಿದ್ದೆ. ಆದರೆ ನನ್ನ ಮಗನೇ ಅದ್ಯಾವುದೋ ಲೆಕ್ಕಕ್ಕೆ ಇಟ್ಕೊಂಡಂಗೆ ಮದುವೆ ಮಾಡ್ಕೊಂಡು ಬಂದ. ನಾನು ಕೇಳ್ದೆ ಕೇಳ್ದೆ ಮದುವೆ ಮಾಡ್ಕೊಂಡ್ ಬಂದಲ್ಲ ಅನ್ನೋ ಒಂದು ಬೇಜಾರಿಗೆ ಆ ಹುಡುಗಿನ ಇಷ್ಟು ದಿನ ನನ್ನ ಸೊಸೆ ಅಂತ ಒಪ್ಕೊಂಬಂಡೇ ಇರಲಿಲ್ಲ ನಾನು. ಹ್ಞೂ, ಈಗ ನನಗನ್ನಿಸ್ತೈತೆ ಇಷ್ಟು ದಿನ ಅವಳನ್ನ ತಪ್ಪಾಗಿ ತಿಳ್ಕೊಂಡು ತಪ್ಪು ಮಾಡಿಬಿಟ್ಟೆ ನಾನು ಅಂತಾನ. ಹ್ಞೂ, ದುರ್ಗಮ್ಮ, ದುರ್ಗಮ್ಮ, ಓ ಭಾಗ್ಯಮ್ಮ, ಲಕ್ಷ್ಮಕ್ಕ, ನೀವೇ ಬರ್ರಿ, ಕುಕ್ಕ ಬರ್ರಿ. ಚೆನ್ನಾಗೈದ್ಯನಮ್ಮ ದುರ್ಗಮ್ಮ? ಹಾ, ಹುಷಾರಿಲ್ಲ ಅಂತನ ಬಾನು ಹೇಳಿದ್ಲು. ನಾನು ನೆನ್ನೆಸ್ಲೆ ಬರೋಣ ಅಂದ್ಕೊಂಡೆ, ಆದ್ರೆ ಏನೋ ಒಂದಿಟ್ಟು ಪಂಚಾಯತಿ ಕೆಲಸ ಇತ್ತು, ಅಲ್ಲಿಗೆ ಹೋದೆ, ಬರೋಕ್ಕಾಗ್ಲಿಲ್ಲ. ಅದಕ್ಕೆ ಇವಾಗ ಭಾಗ್ಯಮ್ಮ ಬಾರಿ ಹೋಗಿ ಮಾತಾಡ್ಸ್ಕೊ ಬರೋಣ, ಹೆಂಗೈತೋ ಏನೋ ದುರ್ಗಮ್ಮ ಅಂತಂದ್ಲ, ಅದಕ್ಕೆ ಬಂದೆ. ಚೆನ್ನಾಗಿದ್ಯನಮ್ಮ ಇವಾಗ? ಹ್ಞೂ ಚೆನ್ನಾಗಿದ್ದೀನಮ್ಮ, ಯಾಕೋ ತುಂಬಾ ಸುಸ್ತಾದಂಗಾಗಿತ್ತು, ತಲೆ ಸುತ್ತ ಬಂದು ಬಿದ್ದ್ಬಿಟ್ಟಿದ್ದೆ. ಹಾ, ಬಾನೂನು ಸಾಕಮ್ಮನೂನು ಕರ್ಕೊಂಬಂದು ಮನೆಗನ ಬಿಟ್ರು. ತಿರ್ಗಾ ಪಂಡಿತ್ರನ್ ಕರ್ಕೊಂಬಂದು ನನ್ನ ಸೊಸೆ ಪಂಡಿತ್ರು ನೋಡಿ ಯಾತ ಒಂದಿಷ್ಟು ಔಷಧಿ ಕೊಟ್ಟಿದ್ರು, ಅದನ್ನ ತಿಂದಿದ್ದಕ್ಕೆ ಇವಾಗ ಚೆನ್ನಾಗಾಗಿದ್ದೀನಿ. ಹಾ, ಕುಕ್ಕಳ್ರಿ ಕುಕ್ಕಳೆ ಲಕ್ಷ್ಮಕ್ಕ, ಭಾಗ್ಯಮ್ಮ ಕುಕ್ಕಳ್ರಿ. ಹೌದೇನೋ, ಮತ್ತೆ ಯಾಕೆ ಟೈಮ್ ಟೈಮಿಗೆ ಸರಿಯಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕು ತಾನೆ? ಹಾ, ಏನೋ ಗೊತ್ತಿಲ್ಲ, ಯಾಕೋ ಊಟನೇ ಸೇರ್ತಾ ಇರ್ಲಿಲ್ಲ, ಮನ್ಸೇ ಸರಿ ಇರ್ತಿರ್ಲಿಲ್ಲ, ಅದಕ್ಕೆ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ನಿಶಕ್ತಿ ಆದಂಗಾಗಿ ಹಿಂಗಾಗ್ಬಿಟ್ಟೈತಿ. ಹಾ, ಅಲ್ಲ ಕಣೆ, ಅಂತ ಸೊಸೆ ನಿಟ್ಕೊಂಡು ಊಟ ಮಾಡ್ದ ಇರೋಂಥದ್ದು ಏನಾಗೈತಿ ನಿನ್ಗೆ? ಹಾ, ಅಂತ ಒಳ್ಳೆ ಸೊಸೆ ಅಮ್ಮ ನೀನು, ಅವಳೇ ಸೇರಲ್ಲ. ಹಾ, ಇನ್ನೇನಾಗುತ್ತೆ ಮನೆಗೆ ಅತ್ತೆ ಸೊಸೆ ಮಕ ಮಕ ನೋಡ್ಕೊಂಡು ಮಾತಾಡಿಸ್ದಂಗೆ ಮುಖ ತಿರ್ಗಿಸ್ಕೊಂಡಿದ್ರೆ ಊಟ ಮಾಡಕ್ಕೆ ಇನ್ಯಾರಿಗೆ ಮನ್ಸು ಬರುತ್ತೆ ಹೇಳು? ಹಾ, ಅವಳೇ ಅಂತ ತಪ್ಪು ಮಾಡವಳೆ ಅಂತನ ಅವಳ ಮೇಲೆ ನೀನು ದ್ವೇಷ ಮಾಡ್ತೀಯಮ್ಮ ಇಷ್ಟು ದಿನದಿಂದ. ಹಾ, ಇನ್ಮೇ ಇವಾಗಾದ್ರೂ ಗೊತ್ತಿಲ್ವಾ ಅವಳೆ ಎಂತವಳು ಅಂತನ? ನೀನ್ ಚೆನ್ನಾಗಿ ಇಲ್ದಿದ್ದಾಗ ಅವಳೇ ತಾನೇ ನೀನ್ ನೋಡ್ಕೊಂಡಿದ್ದು, ಏನ್ ಬೇರೆ ಯಾರನ್ನ ಬಂದ್ರ ನೀನ್ ನೋಡ್ಕಮ್ಮಕ್ಕಿ? ಹಾ ಹೇಳು. ಪಾಪ ಹುಡುಗಿ ಉಪ್ಪಿನಕಾಯಿ ಮಾಡಕ್ ಸೂಜಿ ಜೊತೆಗೆ ಹೋಗುತ್ತೆ, ದುಡ್ದು ತರುತ್ತೆ, ಆಮೇಲೆ ಮನೆಗೆಲ್ಲ ಕೆಲಸನೂ ಮಾಡುತ್ತೆ. ನೀನ್ ನೋಡಿದ್ರೆ ಏನೇನ್ ಕೆಲಸ ಮಾಡಲ್ಲ. ಹಾ, ನಾವೇ ನೋಡ್ತಾ ಇದೀವಮ್ಮ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಮನೇನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ ಸೀತಾ. ಹಾ, ಅಂತ ಒಳ್ಳೆ ಸೊಸೆನ ನೀನ್ ಸೇರಲ್ಲಮ್ಮ. ಅಯ್ಯೋ ಭಾಗ್ಯಮ್ಮ, ನನಗೆ ಇಷ್ಟು ದಿನ ಕಣ್ಣಿಗೆ ಪೊರೆ ಬಂದಿತ್ತೋ ಏನೋ, ನನಗೆ ಇಷ್ಟ ಇಲ್ದಿರೋ ಮದುವೆ ಮಾಡ್ಕೊಂಡ್ ಬಂದ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ನನ್ನ ಸೊಸೆ ಮೇಲೆ ದ್ವೇಷ ಮಾಡಿದೆ ಇಷ್ಟು ದಿನ. ಆದರೆ ಅವಳು ಯಾವುದೋ ಮನಸ್ಸಿಗೆ ಹಚ್ಕೊಂಡಂಗೆ ನನಗೆ ಹುಷಾರಿಲ್ಲ ಅಂತ ಹೇಳಿ ಹೊತ್ತೊತ್ತಿಗೆ ಸರಿ ಮಾಡಿಕ್ತಾ ಇದ್ದಾಳೆ. ಹಾಂ, ಉಪ್ಪಿನಕಾಯಿ ಮಾಡಕ್ಕೆ ಹೋಗ್ಬೇಕು ಅಂತ ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾರ ಎಲ್ಲ ಮಾಡಿ ನೀರು ಹಿಡಿದು ಅಡುಗೆ ಮಾಡಿ ಹೊತ್ತು ಮುಂಚೆ ಹೋಗ್ತಾಳೆ ಕೆಲಸಕ್ಕೆ, ಸಾಯಂಕಾಲನೂ ಅಷ್ಟೇನೆ ಬೇಗ ಬಂದು ಕಾಪಿ ಕಾಸು ಕೊಡ್ತಾಳೆ, ಬ್ರೆಡ್ ತಂದು ಕೊಡ್ತಾಳೆ, ಎಲ್ಲ ಮಾಡ್ತಾಳೆ. ಹ್ಮ್ ನನಗೆ ಈಗ ಗೊತ್ತಾಗ್ತೈತೆ ಅವಳ ಬೆಲೆ ಏನು ಅಂತಾನ. ಪಾಪ ಒಳ್ಳೆ ಹುಡುಗಿ, ನಾನೇ ಅವಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಬ್ಲಿಲ್ಲ ಅನ್ಸುತ್ತೆ. ಹಾ ಸದ್ಯ ನಿನಗೆ ಈಗ್ಲಾದ್ರೂ ಸೀತನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂತಲ್ಲ. ಹಾ ನೋಡು, ನನ್ ಮೇಲೂ ಅವತ್ತು ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದೆ, ನನ್ನ ಐದುವರೆಗೂ ನೀನು ಮಾತೇ ಆಡಿಸ್ತಿರ್ಲಿಲ್ಲ. ಹ್ಮ್ ನನ್ನ ಮಗುಗೆ ಇವಳೆ ಮದ್ವೆ ಮಾಡಿದ್ದು, ಹೋಗಿ ಕರ್ಕೊಂಡೋಗಿ ಸೀತನ್ಗೂ ಇವಳು ಇವನಿಗೂ ಅಂತಾನೆ ನನ್ನೇ ಮಾತಾಡಿಸ್ತಿರ್ಲಿಲ್ಲಮ್ಮ. ನಾನು ಅದಕ್ಕೆ ಹೋಗ್ಲಿ ಬಿಡು ಅತ್ತಗೆ, ಸಮಯ ಬ ಸಂದರ್ಭ ಬರುತ್ತೆ ಅನ್ಕೊಂಡು ಸುಮ್ಮನಾಗಿದೆ. ಅದಕ್ಕೆ ಇವಾಗ ಅದೆಲ್ಲ ಹಳೆದೆಲ್ಲ ದ್ವೇಷ ಇಟ್ಕೊಂಡು ಮಾತಾಡ್ಸ್ದಂಗಿರಕ್ಕಾಗುತ್ತಾ? ಚೆನ್ನಾಗಿಲ್ವಲ್ಲ. ನಾನು ಒಬ್ಳು ಈ ಊರಾಗೆ ಒಬ್ಬ ಮೆಂಬರ್ ಆಗಿ ಮಾತಾಡ್ಸ್ಬೇಕು, ಕಷ್ಟ ಸುಖ ವಿಚಾರಿಸ್ಬೇಕು. ಅದು ಅಲ್ಲದೆ ಒಬ್ಬ ಹೆಣ್ಮಗಳಾಗಿ ನಾವು ಮುಂಚೆ ಚೆನ್ನಾಗೇ ಇದ್ವಿ ತಾನೆ, ಅದಕ್ಕೆ ಇವಾಗ ಮಾತಾಡ್ಸ್ಕೊಂಡು ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಹ್ಮ್ ಹೌದು ಕಣೆ ಲಸ್ಮಕ್ಕ, ನನ್ ಕ್ಷಮಿಸ್ಬಿಡಿ. ನಾನು ಅವಾಗ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ನನ್ನ ಒಪ್ಪಿ ಇಲ್ದೇನೆ ನನ್ನ ಮಗುಗೆ ಇಂಥ ಏನ್ ತಂದ್ಬಿಟ್ರಲ್ಲ, ಈ ಲಸ್ಮಕ್ಕನು ಅದ್ರಾಗೆ ಜೊತೆಗೆ ಸೇರ್ಕೊಬಿಟ್ಲಲ್ಲ ಅನ್ನೋ ಸಿಟ್ಟಿತ್ತು ನಿನ್ ಮ್ಯಾಲೆ. ಹ್ಮ್ ಈಗ ಆ ಸಿಟ್ಟು ಯಾವುದು ಇಲ್ಲ, ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ ಕಣೆ. ನೀನು ಮದ್ವೆ ಮಾಡ್ಕೊಂಡ್ ಬಂದಾಗ ನಾನು ನಿನ್ನ ಹೆಂಗ್ ಬೇಕೋ ಹಂಗೆ ಬೈದೆ, ಆದ್ರೆ ಈಗ ಗೊತ್ತಾಗ್ತೈತೆ ನೀನ್ ಮಾಡಿದ್ದು ಸರಿಯಾಗಿ ಐತೆ ಅಂತನ. ನನ್ನ ಮಗುಗೆ ಇಂಥ ಹೆಂಡ್ತಿನ್ ತರೋದ್ಕಿನ್ನ ಇನ್ನೆಂತ ಹೆಂಡ್ತಿನ್ ತರ್ತೀನಿ ಹೇಳು. ನಮ್ಮ ಮನೆಗೆ ತಕ್ಕನಾದ ಸೊಸೆ ಸೀತಾ. ಹ್ಮ್ ನನ್ನ ಅವಳಾಗದ್ಕೆ ಚೆನ್ನಾಗಿ ನೋಡ್ಕೊಂಡವಳೆ. ಇನ್ಯಾರಾದ್ರೂ ಸೊಸೆಯರಾಗಿದ್ರೆ ಇಷ್ಟು ದಿನ ಎನ್ಸ್ಕೊಂಡ್ ತಿಂದ್ಲು ನಮ್ಮ ಅತ್ತೆ, ನಾನ್ಯಾಕೆ ನೋಡ್ಕೋಬೇಕು ಅಂತನ ಬಿಟ್ಟು ಹೋಗೋಳು ಅನ್ಸುತ್ತೆ. ಹಾ ಮಾಡ್ಕೊಂಡ್ ತಿನ್ರಿ, ಇಕ್ಕೊಂಡು ಊಟ ಮಾಡ್ರಿ ಅಂತನ. ಆದ್ರೆ ನನ್ನ ಒಂದ್ ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ, ಎದ್ದು ನೀರ್ ಕುಡಿಯೋಕ್ಕೂ ಬಿಟ್ಟಿಲ್ಲ. ಆರಾಮ ಆರಾಮಾಗಿ ಇರ್ರಿ ಅತ್ತೆ, ನಾನೆಲ್ಲ ಮಾಡ್ತೀನಿ, ಊಟ ಮಾಡಿ ಅಂತ ಹೇಳಿ ಬಿಸಿ ಬಿಸಿ ಊಟ ಅಡುಗೆ ಆದ ತಕ್ಷಣ ನನಗೆ ಊಟಕ್ಕೆ ತಂದಿಕ್ತಾಳೆ. ಹ್ಮ್ ನಾನು ಸೀತನ ಮುಂಚೆಯಿಂದ ನೋಡಿದ್ದೆ ಕಣೆ. ಹಾ ಅದಕ್ಕೆ ಅವಳೇ ನಿಮ್ಮ ಮನೆಗೆ ತಕ್ಕನಾದ ಸೊಸೆ ಅಂತನ ನನ್ ನೀನ್ ಎಷ್ಟು ಬೇಡ ಅಂದ್ರೂ ನಾನೇ ಅವರಿಬ್ಬರನ್ನು ಒಪ್ಸಿ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದು. ಹಾ ಈಗ್ಲಾದ್ರೂ ನಾನ್ ಮದ್ವೆ ಮಾಡಿದ್ದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಬಿಡು ನನಗೆ. ನೀನು ಅಂದಿರೋದು ನನಗೇನ್ ಬೇಜಾರೇನಿಲ್ಲ, ಅದನ್ನ ನನ್ನ ಮನ್ಸಲ್ಲೂ ಇಟ್ಕೊಂಡಿಲ್ಲ. ಹಾ
ಅಮ್ಮ ಅಮ್ಮ ಹುಷಾರಾದ?
ಹ್ಞೂ ಕಣ ರಘು, ಹುಷಾರಾದೆ. ಹಾ ಕೆಲಸ ಮುಗೀತಾ?
ಹ್ಞೂ ಅಮ್ಮ ಮುಗೀತು. ಹಾಂ ಹುಷಾರಾದೆಯಲ್ಲ ಸದ್ಯ. ಹಾಂ ಔಷಧಿ ಎಲ್ಲ ತಿಂದ ಪಂಡಿತರು ಕೊಟ್ಟಿದ್ದ?
ಹೂನಪ್ಪ, ಎಲ್ಲ ತಿಂದೆ. ನಿನ್ನ ಹೆಂಡತಿ ಮಧ್ಯಾಹ್ನ ಹೊತ್ತನು ಬಂದು ಊಟಕ್ಕಿಕ್ಕಿ ಔಷಧಿ ಕೊಟ್ಟು ಹೋಗ್ತಾಳೆ. ಹಾ ಚೆನ್ನಾಗಾಗಿದ್ದೀನಿ, ಈಗೇನು ಅಷ್ಟೇನು ಸುಸ್ತೇನು ಇಲ್ಲ. ಒಂದ್ ಎರಡು ದಿವಸ ಎಲ್ಲೂ ಹೋಗೋದ್ ಬೇಡ ಅಂತ ಕುತ್ಕೊಂಡೆ. ಹ್ಮ್ ನನ್ ಕ್ಷಮಿಸ್ಬಿಡೋ ರಾಘು, ಇಷ್ಟು ದಿನ ನಿನ್ನ ಹೆಂಡ್ತಿನ ತಪ್ಪು ತಿಳ್ಕೊಬಿಟ್ಟಿದ್ದೆ. ಆದ್ರೆ ಇಂಥವಳು ಅಂತನ ಇವಾಗಲೇ ನನಗೂ ಗೊತ್ತಾಗಿದ್ದು.
ಹೋಗ್ಲಿ ಬಿಡಮ್ಮ ಸೀತನ ಬಗ್ಗೆ. ಈಗಲಾದ್ರೂ ನಿನಗೆ ಗೊತ್ತಾಯ್ತಲ್ಲ ಅವಳು ಎಂತವಳು ಅಂತನ. ನನಗೆ ಯಾವಾಗಲೇ ಗೊತ್ತಾಯ್ತು ಅವಳು ತುಂಬ ಒಳ್ಳೆಯವಳು ಅಂತನ. ಅದಕ್ಕೆ ನಾನು ನಿನಗೆ ಇಷ್ಟ ಇಲ್ದಿದ್ರು ಅವಳನ್ನೇ ಮದುವೆ ಮಾಡ್ಕೊಂಬಂದಿದ್ದು. ಹ್ಞೂ
ಸರಿ ಹೋಗು, ನೀರನ್ನ ಕುಡಿಯೋಕೆ ಹೋಗಿ. ಈಗಿನ ಕೆಲಸದಿಂದ ಬಂದಿದೀಯಾ, ಅವಳಿನ ಎಷ್ಟೊತ್ತಾಗುತ್ತೋ ಬರೋದು.
ಸರಿ ಅಮ್ಮ ಆಯಿತು.
ರೀ ರೀ ನಾನು ಬಂದೆ, ಏನ್ ಬೇಕು ನಾನೇ ಕೊಡ್ತೀನಿ ಬನ್ನಿ. ಅತ್ತೆ ಅತ್ತೆ ಚೆನ್ನಾಗಿದ್ದೀರಾ? ಆ ಈಗೇನು ಸುಸ್ತು ಗಿಸ್ತು ಏನಿಲ್ಲ ತಾನೆ? ಔಷಧಿ ತಿಂದ್ರ ನೀವು? ಹ್ಞೂ ಕಣಮ್ಮ, ನೀನ್ ಕೊಟ್ಟೋಗಿದ್ದಲ್ಲ ಮಧ್ಯಾಹ್ನ, ಎಲ್ಲ ತಿಂದೆ, ಎಲ್ಲ ಖಾಲಿ ಆಯ್ತು. ಈಗೇನ್ ಸುಸ್ತು ಏನೂ ಇಲ್ಲ, ಚೆನ್ನಾಗಿದ್ದೀನಿ. ಹಾ, ನೀನ್ ಕೆಲಸ ಮುಗಿಸ್ಕೊಂಬಂದ? ಇನ್ನ ಕೆಲಸ ಇತ್ತು, ಆರು ಗಂಟೆ ತನಕ ಮಾಡೋಣ ಅಂದ್ಲು ಸೂಜಿ. ಆದ್ರೆ ನಾನೇ ನಮ್ಮ ಅತ್ತೆ ಹುಷಾರಿಲ್ಲ, ಹೋಗ್ಬೇಕು ಅಂತನ ಅದೇ ಬಂದೆ ನಾನು. ಹ್ಮ್ ಲಸ್ಮಕ್ಕಯ್ಯ, ಭಾಗ್ಯಕ್ಕಯ್ಯ, ಯಾವಾಗ ಬಂದ್ರಿ ನೀವು? ನಾವು ಇವಾಗ ಒಂದು ಅರ್ಧ ಗಂಟೆ ಆತಮ್ಮ, ನಿಮ್ಮ ಅತ್ತೆ ಚೆನ್ನಾಗಿರ್ಲಿಲ್ವಲ್ಲ, ಅದಕ್ಕೆ ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಲಸ್ಮಕ್ಕ ಕರ್ಕೊಂಬಂದ್ಲು, ಬಂದ್ವಿ ಅದಕ್ಕೇನೆ. ಹಾ, ಈಗ ನಿಮ್ಮ ಅತ್ತಿಗೆ ನಿನ್ ಬೆಲೆ ಏನು ಅಂತ ಗೊತ್ತಾಗೈತೆ. ನನ್ ಸೊಸೆ ಅಂತವಳು ಯಾರು ಇಲ್ಲ, ಬೇರೆಯವರಾಗಿದೆ ಬಿಟ್ಟು ಹೋಗೋರು ಅಂತನ ಹೇಳ್ತಾ ಇದ್ದಾಳೆ. ಹ್ಮ್ ಹೌದಾ? ಇದ್ರಲ್ಲಿ ನಂದೇನಿದೆ ಬಿಡಿ, ಏನೋ ನಾನ್ ಸೊಸೆಯಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ದೆ ಅಷ್ಟೇ. ನಾನು ಎಂದೂ ನಮ್ಮ ಅತ್ತೆನ ಬೇರೆಯವ್ರ ತರ ಅಂದ್ಕೊಂಡೇ ಇಲ್ಲ. ಹಾ, ಬೈದ್ರುನು ಬೈದ್ರೆ ಬೈಲಿ ಬಿಡು ಅಂತ ನಾ ಸುಮ್ನೆ ಆಗ್ತಿದ್ದೆ. ಆದ್ರೆ ಅವಾಗ ಹೊಸ ಹೊಸದಾಗೆ ನನಗೂ ಸಿಟ್ಟು ಬಂತು. ಅವಾಗ ಮಾತಾಡ್ದೆ ನಮ್ಮ ತವ್ರ ಮನೆಯವ್ರನ್ನೆಲ್ಲನ ಆ ಕೆಟ್ಟಾಗ ಮಾತಾಡಿದ್ಕೆ. ಅತ್ತೆ ನಂದು ತಪ್ಪಿದೆ, ಕ್ಷಮಿಸ್ಬಿಡಿ. ಅಯ್ಯೋ ಸೀತಾ, ನಿಂದೇನು ತಪ್ಪಿಲ್ಲ ಬಿಡಮ್ಮ. ತವ್ರ ಮನೆಯವ್ರನ್ನ ಅಣ್ಣ ಇನ್ನ ಅಮ್ಮ ಇನ್ನ ಯಾರಾದ್ರೂ ಬೈದ್ರು ಎಂತವ್ರಿಗಾದ್ರೂ ಸಿಟ್ಟು ಬಂದೇ ಬರುತ್ತೆ. ನಾನೇ ಬುದ್ಧಿ ಇಲ್ದೇನೆ ನಿನ್ ತವ್ರ ಮನೆಯವ್ರನ್ನು ನಿಮ್ಮ ಅಮ್ಮನೂ ಎಲ್ಲಾನು ಬೈದ್ಬಿಟ್ಟೆ. ಹ್ಮ್ ಎಲ್ಲರಿಗೂ ಆ ಥರ ಸಿಟ್ಟು ಬಂದೇ ಬರುತ್ತೆ. ನನಗೆ ಆಗ್ಲಿ ಹೇಳು, ನನ್ನ ತವ್ರ ಮನೆಯವ್ರನ್ನ ನನ್ನ ಗಂಡ ಆಗ್ಲಿ ಈ ಗಂಡನ ಮನೆಯವ್ರಾಗ್ಲಿ ಯಾರಾದ್ರೂ ಬೈದ್ರೆ ಸಿಟ್ಟು ಬಂದೇ ಬರುತ್ತೆ. ಹಾ, ಇದರಲ್ಲಿ ನಿನ್ ತಪ್ಪೇನು ಇಲ್ಲ ಬಿಡು, ನಾನೇ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇನೆ. ನನ್ ಕ್ಷಮಿಸ್ಬಿಡಮ್ಮ, ನಾನೇನಾದ್ರೂ ನಿನ್ಗೆ ತೊಂದರೆ ಕೊಟ್ಟಿದ್ರೆ. ಅಯ್ಯೋ ಅತ್ತೆ, ನನ್ನ ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಾ? ಹಾ, ಇದ್ರಲ್ಲಿ ಕ್ಷಮಿಸುವಂತದ್ದೇನು ಇಲ್ಲ ಬಿಡಿ. ಹಾ, ಏನ್ ಮಾಡಕ್ಕಾಗುತ್ತೆ, ಎಲ್ಲ ಸಮಯ ಸಂದರ್ಭ ಹಂಗ್ ಮಾತಾಡ್ಸಂಗ್ ಮಾಡ್ತು. ಈಗ ಹೆಂಗೋ ಅರ್ಥ ಆಯ್ತಲ್ಲ ಎಲ್ಲ ನನ್ ಬಗ್ಗೆ ಏನು ಅಂತಾನ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾವತ್ ನೀವು ಈ ತರ ನನ್ನ ಮಾತಾಡ್ತಿರೋ ಪ್ರೀತಿಯಿಂದನ ಅಂತ ನಾನು ಕಾಯ್ತಾ ಇದ್ದೆ. ಹಾ, <laughs> ಅಷ್ಟು ಪ್ರೀತಿ ನಿಮ್ಮ ಅತ್ತೆಗೆ ನಿನ್ ಮೇಲೆ ಬರಕ್ಕೆ ನಿಮ್ಮ ಅತ್ತೆ ಹುಷಾರಿಲ್ದಂಗೆ ಆಗ್ಬೇಕಾಗಿತ್ತು ನೋಡು. ಹ್ಮ್ <laughs> ಈಗ ಹುಷಾರಿಲ್ದಂಗೆ ಆಗಿರೋದಕ್ಕೆ ನಿಮ್ಮ ಅತ್ತೆಗೆ ನಿನ್ ಬೆಲೆ ಏನು ಅಂತ ಈಗ ಅರ್ಥ ಆಗೈತೆ. ಹಾ, ದುರ್ಗಮ್ಮಗೆ ಒಂಥರ ಹುಷಾರಿಲ್ದೆ ಇರೋದು ಒಳ್ಳೇದೇ ಆಯ್ತು ಅನ್ಸುತ್ತೆ. <laughs> ಭಾಗ್ಯಮ್ಮ, ಏನು ಹಿಂಗ್ ಹೇಳ್ತಾ ಇದೀಯಾ?
<laughs> ಸರಿಯಾಗಿ ಹೇಳೈತೆ ಭಾಗ್ಯಕಯ್ಯ. ಇಲ್ದಿದ್ರೆ ನಮ್ಮ ಅಮ್ಮಗೆ ಸೀತನ ಬಗ್ಗೆ ಗೊತ್ತಾಗ್ತಾ ಇರ್ಲಿಲ್ಲ ಇನ್ನೂನು. ಹಾಂ, ಆದ್ರೆ ನಮ್ಮ ಅಮ್ಮಗೆ ಹುಷಾರೇ ಇಲ್ದಂಗೆ ಆಗ್ಬೇಕು ಅಂತ ಎಲ್ಲ ಹಿಂಗಾಗಕ್ಕೆ ತಾನೇ ಗೊತ್ತಾಗಿದ್ದು ಅಂತ ಹೇಳ್ತಾ ಇದ್ ಭಾಗ್ಯಕಯ್ಯ ಅಷ್ಟೇನೆ ಅಲ್ವೇನಕ್ಕ?
ಹ್ಞೂ ಕಣ ರಾಘು, ಹಂಗೆ ನಾನು ಹೇಳಿದ್ದು. ಹಾ ಸೀತಾ ಹೋಗಮ್ಮ, ಲಸ್ಮಕ್ಕ ಭಾಗ್ಯಮ್ಮ ಎಲ್ಲ ಬಂದೇವ್ರೆ, ನಿನ್ ಗಂಡನು ಕೆಲಸ ಮುಗಿಸ್ಕೊಂಡ್ ಬಂದೇವ್ನೆ, ಹೋಗಿ ಎಲ್ಲರಿಗೂ ಕಾಫಿ ಕಾಸ್ಕೊ ಬರಕ್ ಹೋಗಿ. ಸರಿ ಅತ್ತೆ, ಕಾಸ್ಕೊ ಬರ್ತೀನಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.